ಬಟ್ಟೆ ಎಲ್ಲ ಒಣಗಾಕಿದ್ದಾಯ್ತು, ಇನ್ನು ಅಡುಗೆ ಮಾಡೋಣ. ಅನ್ನ ಬರೋ ಹೊತ್ತಾಯ್ತು.
ಲೇಕಲ್ಲೇ ಇವನ್ ಯಾಕೆ ಒಗದು ಹಾಕ್ಬೇಕು? ನಾ ಬಂದು ನಿಂದು ಒಗದು ಹಾಕಿದ್ದಿಲ್ಲನ? ನಿಂದ ಓದೋದು ಜಗ್ಗಿ ಇರ್ತತಿ, ಓದ್ಕೋಬೇಕಿಲ್ಲ.
ಅಣ್ಣ ದಯವಿಟ್ಟು ಹೇಳ್ತೀನಿ, ನನ್ನ ಕಲ್ಯಾಣ ಅಂತ ಕರಿಬೇಡ. ಅವನು ಯಾವ ಸೀಮೆಗಿಂದ ನನಗೆ ಈ ಹೆಸರು ಇಟ್ಟರು ಏನು, ಕಿರಣ್ ಅಂತ ಕರಿಯಪ್ಪ. ನಿನ್ನ ಕೈ ಮುಗಿತೀನಿ ಅಣ್ಣ, ಈ ಹೆಸರು ಒಟ್ಟ ಕರಿಬೇಡ.
ಅಪ್ಪ ಅವ್ವ ಇಟ್ಟು ಹೆಸರನ್ನ ಕರಿಬೇಡಂತಿಲ್ಲಲೇ ನೀನು.
ಏನ ಕಲ್ಲಪ್ಪ ಗಿಲ್ಲಪ್ಪ ಅಂದ್ರೆ ನಮ್ಮ ಕಾಲೇಜ್ನಾಗೆಲ್ಲ ಅಸಹ್ಯ ಮಾಡ್ತಾರಪ್ಪ. ನಂಗೆ ಒಟ್ಟ ಇಷ್ಟ ಇಲ್ಲಿ ಈ ಹೆಸರು, ದಯವಿಟ್ಟು ನೀನು ಕರಿಬೇಡ. ನಾನು ನೌಕರಿ ತೊಗೊಂದಿಂದ ಮೊದ್ಲೇಕ್ ಮಾಡೋ ಕೆಲಸ ಏನು ಗೊತ್ತನ? ನನ್ನ ಹೆಸರು ಬದಲು ಮಾಡ್ಕೊಳೋದಪ್ಪ.
ಇಟ್ಟ ಹೆಸ್ರು ಯಾರು ಬದಲು ಮಾಡ್ತಾರನ್ಲೇ? ಅಲ್ಲನ, ನಡಿ ನಡಿ, ಅಡುಗೆ ಮಾಡ್ತೀನಿ, ಊಟ ಮಾಡೋಣಂತ.
ಏನ ರೊಕ್ಕ ಕೊಟ್ಟು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿಸ್ಕೊರೋ ಏನ. ಈ ಹಳ್ಳ್ಯಾಗ ನನಗೆ ಒಟ್ಟ ಸರಿ ಅನ್ಸವಲ್ದು ನೋಡು, ಏನೂ ಫೆಸಿಲಿಟಿ ಇಲ್ಲಪ್ಪ. ಇಲ್ಲಿ ಬರೋದು ಬೇಕಾಗಿತ್ತಾ? ಒಂದಿಷ್ಟು ರೊಕ್ಕ ಕೊಟ್ರೆ ಎಲ್ಲರ ನಮಗೆ ಕೇಳೋದಲ್ಲಿ ಹಾಕೊಡ್ತಿದ್ರಪ್ಪ.
ನನ್ನ ಹತ್ರ ಎಲ್ಲಿ ರೊಕ್ಕದವಪ್ಪ, ಅದಕ್ಕೆ ಎಲ್ಲಿ ಸುಮ್ಮನೆ ರೊಕ್ಕ ಬಡಿಯಕ್ಕೆ ಹೋಗೋಣ ಹೇಳು. ಏನು 5 ವರ್ಷ ಅಲ್ಲ, 5 ವರ್ಷ ಆದಮೇಲೆ ಮತ್ತೆ ಟ್ರಾನ್ಸ್ಫರ್ ಮಾಡ್ತಾರೆ, ಮತ್ತೆ ಕಿತ್ಕೊಂಡು ಹೋಗೋದಪ್ಪ. ಅವ್ರೇನು ತುಸಪಸ ಕೇಳ್ತಾರನ? 2-3 ಲಕ್ಷ ರೂಪಾಯಿ ಕೇಳ್ತಾರೆ. ಎಲ್ಲಿದ್ದ ತರಲಿಯಪ್ಪ ಅಷ್ಟು ರೊಕ್ಕನ? ಮೊನ್ನೆ ನಿನ್ನೆ ಫೀಸ್ಗೆ ಕಟ್ಟಿ ಸಾಕಾಗಿ ಹೋಗಿತ್ತು ನಂಗೆ.
ಹೇಳಿದ್ರು ಕೇಳಂಗಿಲ್ಲ ಬಿಡಪ್ಪ ಅಣ್ಣ ನೀನು. ಅಂದಂಗ ನನಗೆ ಒಂದು 10,000 ರೂಪಾಯಿ ಬೇಕಾಗಿದ್ದು.
ಏ ಮೊನ್ನೆರ ಕೊಟ್ಟಿದ್ನಲ್ಲಿ 5,000 ರೂಪಾಯಿ, ಮತ್ತು ಒಂದು ಆರಾಗನ 10,000 ರೂಪಾಯಿ ಬಿಡ್ತಿ. ಏನು ರೊಕ್ಕ ತಾಟ್ನಾಗ ಇಟ್ಕೊಂಡು ತಿಂತೀಯೇನು ಹೆಂಗೆ?
ದೊಡ್ಡ ಸಾಲಿ ಕಲಿಯಕತ್ತೀನಿ ಹೆಂಗೇನ?
ನಾವು ಸಾಲಿ ಕಲಿ ಮುಂದಾಗು ಇಷ್ಟೊಂದು ಏನು ಇದ್ದಿದ್ದಿಲ್ಲ ಬಿಡಪ್ಪ. ಅದು ಎಂಥ ಖರ್ಚು ಮಾಡ್ತೀರ ಏನು? ಅಲ್ಲೋ, ನಂದು 1 ರೂಪಾಯಿ ಖರ್ಚಿಲ್ಲ ದಿನ. ಈ ಅಂಥದ್ರಾಗ ನೀ ಏನು ಖರ್ಚು ಮಾಡ್ತಿ? ನಿನ್ನ ಹಾಸ್ಟೆಲ್ ಊಟ ಇರುತ್ತ, ಹಾಸ್ಟೆಲ್ ಐತಿ, ಅಲ್ಲೇ ಮಕ್ಕೊನಾಗ ಐತಿ, ಎಲ್ಲ ವ್ಯವಸ್ಥೆ ಐತಿ. ಮತ್ತೆ ಎದಕ್ಕಪ್ಪ, ಎದಕ್ಕೆ ರೊಕ್ಕ ಖರ್ಚಾಕವು ಅದನ್ನು ಹೇಳಿ ನೀ.
ಅಣ್ಣ ನಿನ್ನ ಕಾಲದ್ದು ನೀ ಹೇಳಕ್ ಹೋಗ್ಬೇಡ. ಈಗೆಲ್ಲ ಕಾಲ ಬದಲಾಗೈತಿ. ನಿನ್ನಂಗ ನಾವು ಇರಕ್ಕಾಗತ್ತನಪ್ಪ? ಈಗ ಫ್ರೆಂಡ್ಸು ಪಾರ್ಟಿ ಅದು ಇದು ಅಂತ ಹೋಗಿರ್ತೀವಿ. ಈಗ ಹೊಳಮಳ ಅವ್ರ ಖರ್ಚು ಮಾಡೋಕ್ಕಾಗಿಲ್ಲ, ನಾವು ಒಂದ್ ಸ್ವಲ್ಪ ಖರ್ಚು ಮಾಡ್ಬೇಕಾಗತ್ತ, ಅಡ್ಡಾಡ್ಬೇಕಾಗತ್ತೋ ಏನ? ನಿನ್ನಂಗ ಇರಂದ್ರೆ ಇರಕ್ಕಾಗತ್ತನ? ನೀ ಮಾಜಿ ಮನುಷ್ಯ ಅದಿಯಪ್ಪ, ಹಂಗತಿ ಇರಕ್ಕಾಗತ್ತನ?
ನೋಡಪ್ಪ, ನಾವು ಇದ್ದ ಶ್ರೀಮಂತರೆಲ್ಲ, ಕೈ ಹತ್ತಿಗಿಟ್ಕೊಂಡು ಜೀವನ ಮಾಡು.
ಏನ ಅದು ಯಾವ್ದೋ ಒಂದು ಹುಡುಗಿ ಬಂದಿತ್ತಲ್ಲ, ಆ ಹುಡುಗಿಗೆ ಫ್ರೀಯಾಗಿ ಹೇಳ್ಕೊಡ್ತಿ. ಟ್ಯೂಷನ್ ಹೇಳ್ಕೊಡ್ಬೇಕು, ಫ್ರೀಯಾಗಿ ಯಾಕೆ ಹೇಳ್ಕೊಡ್ತಿ?
ವಿದ್ಯೆನ ರೊಕ್ಕದಿಂದ ಅಳೆಯೋಕ್ಕಾಗತ್ತನ? ನೋಡಪ್ಪ, ಸಿಟ್ಯಾಗಾದ್ರೆ ಕೊಡ್ತಾರೆ, ಹಾಂ, ಟ್ಯೂಷನ್ ಫೀಸ ಕೊಡ್ತಾರೆ. ಇಲ್ಲಿ ಹಳ್ಳ್ಯಾಗ ಸ್ವಲ್ಪ ಕಷ್ಟ ಐತಿ, ಹಳ್ಳಿ ಜೀವನ ಎಲ್ಲ ಭಾಳ ಕಷ್ಟ ಐತು. ಪಾಪ ಸ್ಕೂಲಿಗೆ ಕಳ್ಸೋದ ದೊಡ್ಡ ಮಾತು ಇಲ್ಲಿ ಮಕ್ಕಳನ್ನ. ಅಂಥದ್ರ ಮತ್ತೆ ಟ್ಯೂಷನ್ಗೆ ಕಳಿಸೋದು, ಟ್ಯೂಷನ್ ಫೀಸ್ ಕೊಡ್ಸೋದಂದ್ರೆ ಬಹಳ ಕಷ್ಟ ಐತಪ್ಪ. ಬೇಡ, ನನಗೆ ಅಂಥ ದುಡ್ಡು ಬೇಡ. ಪಾಪ ಮಕ್ಳು ಏನೋ ಕೇಳಕ್ಕೆ ಬರ್ತಾರೆ, ಅವ್ರಿಗೆ ಹೇಳ್ಕೊಡ್ತೀನಿ ಅಷ್ಟೆ.
ನಿನ್ನಂಗ ಇದ್ರೆ ಆಗಂಗಿಲ್ಲ ಬಿಡಪ್ಪ. ಇನ್ನು ಯಾವ ಕಾಲದಾಗ ಅದೀವೋ ಮಾರಾಯ ನೀನು? ಆ ಪುಕ್ಸಟ್ಟಿ ಯಾಕೆ ಹೇಳ್ಕೊಡ್ಬೇಕು ಅವ್ರಿಗೆ? ಅದೆಲ್ಲ ಅವ್ರ ಕಷ್ಟ, ಮಂದಿ ಕಷ್ಟ ನೋಡ್ಕೊಂತ ನಿಂದ್ರಕ್ಕಾಗತ್ತಾನೆ ಏನ?
ಯವ್ವಾ, ನಿಂದ್ರವಲ್ ನೋಡಿ ಇದು. ನಿಂದ್ರ ನಿಂದ್ರ, ಕುಳು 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 ಕುಳು, ಆ, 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 ಆ.
ಆ, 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 ನಿಂದ್ರ, ನಿಂದ್ರ, ನಿಂದ್ರ. ನಿನ್ನ ಈ ಸಿಕ್ಕಿ ನೋಡ್ ಕೈಗೆ ಬಾ, ಮಾಡ್ತೀನಿ ನಿನ್ನ.
ಕೋಳಿ ತಗೋರಿ.
ಇದು ಪುಟ್ಟೆ ಮುಚ್ಚಿಟ್ಟಿದ್ದೀವ್ರಿ ಕೋಳಿನ, ಇದು ತಪ್ಪಿಸ್ಕೊಂಡ್ ಬಂದ್ಬಿಡ್ತು. ಸಾರಿ ರೀ ಸರ್, ನೋಡಿದ್ದಿಲ್ರಿ, ಬಂದ್ ಹಾಕ್ಬಿಟ್ಟೆ.
ಪರವಾಗಿಲ್ಲ ಬಿಡ್ರಿ.
ಏ ನಿನ್ನ ಕೈಯನ್ ಪಿಚಕ್ಕೊಂಡ್ ಹೊಂಟೇನ? ನಡಿ. ನಿನ್ನ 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 ಬಿಟ್ಟು ಕೇಳಿ, ನಿನ್ನ ಪುಟ್ಟೆ ಹಾಕಿ ಮುಚ್ಚಿದಾಕಿ ತೆಗಂಗೆ ಇಲ್ಲಿ ನಿನ್ನ.
ಇನ್ನೊಮ್ಮೆ ನಮ್ಮ ಮನೆ ಕಡೆ ಬಂತಂದ್ರಿ ಇದನ್ನ ಕುಕ್ಕರ್ನೇ ಹಾಕಿ ಕೂಗಿಸ್ಬಿಡ್ತೀವಿ ನೋಡ್ರಿ.
ಅಯ್ಯೋ ಹಂಗೆ ಮಾಡಿಗಿಡ್ರಿ. ಹ್ಞೂ, ಇದು ನಮ್ಮ ಅಮ್ಮಾರ್ ಕೊಟ್ಟಿದ್ರಿ ಇದು. ನಮ್ಮವ್ವ ಬೀದ ಬಿಡ್ತಾಳ್ರಿ, ಇದಕ್ಕೇನೂ ಆಗುವಂಗಿಲ್ಲ. ಗನ ಬೆರಿಕೈತ್ರಿ ಇದು ಕೋಳಿ. ಯಾವಾಗ್ಲೂ ಪುಟ್ಟ್ಯಾಗ ಮುಚ್ಚಿರ್ತೀವಿ, ಒಂದೊಂದ್ ಸತಿ ಒಂದ್ ಈಟ್ ಪುಟ್ಟಿ ತೆಗೆದು ಹಿಂಗೆ ಕಾ ಹಾಕ್ರೊಳಗ ಪಿಚ್ಕೊಂಡ್ ಬಂದ್ಬಿಡ್ತತ್ ನೋಡ್ರಿ ಇದು.
ಏನ ಹೊಟ್ಟಿ ತಳ ಹಾಕಕತ್ತೈತಿ, ಬಾ ಲಗು ಅಡ್ಗೆ ಮಾಡ್ಕೊಡ್ ಬಾ.
ಹ್ಞೂ, ಕೈಕಾಲು ಮುಖ ತಕ್ಕೊಂಡು ಮಾಡ್ಕೊಡ್ತೀನಿ ನಡಿ.
ಸರ್, ನೀವು ಅಡಿಗೆ ಮಾಡ್ತೀರೇನ್ರಿ? ನಿಮ್ಮನೆಗೆ ಯಾರು ಹೆಣ್ಮಕ್ಳು ಇಲ್ಲನ್ರಿ? ನಿಮ್ಮ ಹೆಂಡತಿ ಅವ್ರು ಕರ್ಕೊಂಡ್ ಬಂದಿಲ್ಲನ್ರಿ? ಏನು ಹಡ್ಯಾಕದ ಹೋಗ್ಯಾರನ್ರಿ?
<laughs> ನಮ್ಮಣ್ಣ ಇನ್ನೂ ಲಗ್ನ ಆಗಿಲ್ರಿ.
ಸಾರಿ ರೀ ಸರ್, ನನಗೆ ಗೊತ್ತಿರಲಿಲ್ಲ. ನಿಮ್ಮ ತಾಯತ್ನಾರು ಕರ್ಕೊಂಬರ್ಬೇಕಿಲ್ರಿ ಅಡಿಗೆ ಮಾಡಾಕ?
ತಾಯಿದ್ದು ಇಲ್ಲಂಗೈತಿ ಬಿಡ್ರಿ ನಮ್ಮ ಜೀವನ.
ಒಳಗೆ ನಡಿಯೋ, ಟಮಾಟೆಯನ್ನು ಉಳ್ಳಾಗಡ್ಡಿ ಹೆಚ್ಚು ನಡಿ, ಬಂದು ಒಗ್ಗರಣೆ ಕೊಡ್ತೀನಿ.
ಅವಾಗೇನೋ ಅನ್ನೋಂಗಿಲ್ಲ, ಏನು ನಮ್ಮವ್ವ ನಮಗೆ ಒಳ್ಳೇದ ಮಾಡ್ಯಾಳ.
ಪಾಪ ನೀವು ಸ್ಕೂಲಿಗೆ ಮಕ್ಕಳಿಗೆ ಪಾಠ ಮಾಡಕ್ಕೂ ಹೋಗ್ಬೇಕು, ಮನೆ ಕೆಲಸ ಎಲ್ಲ ನೀವು ಮಾಡೋದಂದ್ರೆ ನಿಮಗೆ ತೊಂದರೆ ಅನ್ಸಂಗಿಲ್ಲನ್ರಿ ಸರ್?
ತೊಂದರೆ ಆದರೂ ಮಾಡ್ಕೊಳಬೇಕಲ್ರಿ. ಹೌದು, ಮನೆ ಕೇಳಲಿಲ್ಲ ನಾನು ನಿಮ್ಮನ್ನು, ನೀವೇನು ಮಾಡ್ಕೊಂಡಿರಿ?
ಮನ್ಯಾಗ ಕೆಲಸ ಅದು ಇರ್ತಾವಲ್ರಿ, ಕೆಲಸ ನೋಡ್ಕೊಂಡು ಹೋಗಿದ್ದೆ. ಈಗ ಮೊನ್ನೆ ನಮ್ಮ ಕಾಕರು ನನ್ನ ಓದಕ್ಕೆ ಹಚ್ಚಾರಿ, ಡಿಗ್ರಿ ಹಚ್ಚೀನಿ ರೀ, ಮನ್ಯಾಗ ಓದ್ಕೊಂತೀನಿ ರೀ. ಭಾಳ ವರ್ಷದ ಮ್ಯಾಗ ಸಾಲಿ ಬಿಟ್ಟು ಹೊಳ್ಳಿ ಹಚ್ಚೀನಿ ರೀ ಸರ್, ತಲೆಗೇನು ಹತ್ತವಲ್ದು.
ಓದೋದ್ರೊಳಗೆ ನಿಮ್ಗೆ ಏನಾರ ಅರ್ಥ ಆಗ್ಲಿಕ್ಕಂದ್ರೆ ನಾನು ಕೇಳ್ರಿ, ನಾ ಹೇಳ್ತೇನೆ ನಿಮಗೆ.
ಆಯ್ತಾಡ್ರಿ ಸರ್.
ಮೊದಲೇ ಸಲ ಒಂದು ಹುಡುಗಿ ನಮ್ಮ ಅಣ್ಣಗೆ ಡ್ಯಾಶ್ ಹೊಡೆದ. ಎಣ್ಣ ಅನುಭವ ಹೆಂಗಿತ್ತು?
ನಾ ಹೇಳಿದ ಕೆಲಸ ಮಾಡೋದು ಬಿಟ್ಟು ಏನು ಎಬ್ಸಿ ನೀನು?
ನೀ ಹಿಂಗ ಭಾಳ ಹಾರಾಡಿದೆ ಅಂದ್ರನ ನಿನ್ನ ಕಚ ಕಚ ಕಡಿದು ಒಂದಿನ ಸಾರು ಮಾಡಿ ಉಂಡು ಬಿಡ್ತೀವಿ ನೋಡು ಮತ್ತೆ.
ಏನ ಹೊರಗೆ ಯಾರ ನೋಡಕತ್ತಂಗಿತ್ತು?
ಏ, ನಾ ಯಾಕೆ ಯಾರನ್ನ ನೋಡ್ಲಿಲ್ಲ? ಆ ಅರ್ಬಿಗೆ ಕ್ಲಿಪ್ ಹಾಕಿ ಇಲ್ಲ ಅಂತೇಳಿ ನೋಡಾಕತ್ತಿದ್ನ್ಯಾಳ.
ಒಂದು ಹುಡುಗಿ ಮೊದಲೇ ಸಲ ಬಂದು ನಮ್ಮ ಅಣ್ಣಗೆ ಡ್ಯಾಶ್ ಹೊಡೆದ. ಅನುಭವ, ಹೊಸ ಅನುಭವ, ಹೊಸ ಹೊಸದು ನಡೆಯುತ್ತಿದೆ, ಮನದಲ್ಲಿ ಮಿಡಿಯುತ್ತಿದೆ.
ವಾರಕ್ಕೆ ಒಂದೇ ತತ್ತಿ ಕೊಡ್ತಿ, ಮಾಡ್ತೀನಿ ತಡಿ ನಿನ್ನ. ಆ ನಮ್ಮವ್ವ ನಿನಗ ಕಾ ಹಾಕಿ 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 ಮೇಯ್ಸ್ತಾಳ. ನಮ್ಮವ್ವ ಕೊಟ್ಟಾಳ ನಮ್ಮ ತವ್ರ ಮನಿದ ಅಂತೇಳಿ ನಿನ್ನ ನಿನ್ನ ಒಂದಿನ ಬಿಸಿನೀರಾಗ ಎದ್ದಿ ಕಸ ಕಸ ಕಡದು ನಿನ್ನ ಕೋಳಿ ಸಾರು ಮಾಡಿ ಉಣ್ಲಿಕ್ಕಂದ್ರ ನನ್ನ ಹೆಸರು ಪಾರವನ ಅಲ್ಲ ನೋಡಕಂತೆ. ಏನ ನಿನ್ನ ಒಂದೀಟು ಕಾ ತೆಗ್ಯಾಕ ಒಂದೀಟ್ ಪುಟ್ಟಿ ತೆಗೆದ್ರೆ ಸಾಕು, ಓಡಿ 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 ಬರ್ತಿ. ನಿನ್ ಸಂಬಂಧ ಅದೇನ ಅಂತಾರಲ್ಲ, ಊರಾಗ ಹೊತ್ತಾಳ ಓದಾಗತ್ತಾನೆ ಅಂತೀನಿ ನಾನು. ಪಾಪ ಅವ್ರು ಸರಿ ಬಂದು ಡಿಕ್ಕಿ ಹೊಡೆದೆ ನಾನು. ಜೀನ ದನಿಯೋಳೆ ಮೀನ ಕಣ್ಣೋಳೆ ಲಲಲ ಲಾಲ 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 ಲಲ ಲಾಲ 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 ಲಾಲ. ಈಕಿ ಓದಾಕ್ ಕುಂತಾಳನ? ಈಕಿ ಹಿಂಗ ಓದಿಲ್ಲ ಅಂದ್ರ ಈಕಿ ಪಾಸ್ ಅಕ್ಕಳ. ಹಿಂದೆಗಡೆ ನಮ್ಮ ಪಪ್ಪ ನಾನು ಬೈಯಕ್ ನಿಂದಿರ್ತಾನ. ಏ ಮಮ್ಮಿ ಬಾ ಇಲ್ಲೇ, ಬಾರ ಮಮ್ಮಿ. ಏನ ನೀನ ನೆಮ್ಮದಿಯಾಗಿ ಒಂದು ಫೋನ್ ನೋಡಕ್ನು ಬಿಡಂಗಿಲ್ಲಲ್ಲ. ಮಮ್ಮಿ ನೋಡಲ್ಲಿ ಒಂದಿಟ್ಟು ಏನಾತು? ಪಾರವ ಕುಂತಾಳ. ಅದ ಏನು ಮಾಡಕತ್ತಾಳ ನೋಡು, ಓದಾಕತ್ತಾಳ ಮಮ್ಮಿ ಆಕೆ.
ಆಕೆ ಓದಿದ ಕೂಡೇನ ದೊಡ್ಡ ನೌಕರಿ ಹಿಡ್ದ ಬಿಡ್ತಾ. ಹಾಂ, ಇಟ್ಟು ದಿನ ಆತು ಸಾಲಿಗೆ ಹೋಗಿಲ್ಲ, ಈಗ ಓದಿದ್ರ ಅದೇನು ತಲೆ ಹತ್ತತನ ಹೇಳ? ಮಮ್ಮಿ, ಅದು ನನಗೇನು ಗೊತ್ತಿಲ್ಲ. ಆಕಿನ ಈಗ ಏನಾದ್ರು ಕೆಲ್ಸಕ್ಕೆ ಆಕಿ ಓದೋದು ಬಿಡ್ಬೇಕು ನೋಡಿ ಸದ್ಯಕ್ಕೆ. ನಾ ಹೇಳ್ತೀನಿ ನೋಡು, ನಾ ಹೇಳ್ದಂಗೆ ಕೇಳ್ತಿಲ್ಲ ನೀನು. ಮಕ ಮಕನ ತೂತಿಯಲ್ಲ ನೀನು. ಈಕಿಗೇನು ಹೋದೆವು ಕೆಲಸ ಏನು? ಓದಿ ಪಪ್ಪಾರ್ಲಿ ಬೀಳ್ತಾ ಅಂತ. ಅದು ಹೆಂಗೆ ಓದ್ತಿ ಓದು ನೋಡೋಣ. ನನ್ಕಿನ ಯಾರು ಮುಂದಿರಬಾರ್ದು ನನಗೆ. ಪರ್ವ ಪರ್ವ ಹೇಳ ಸಣ್ಣವ. ತಲೆ ಭಾಳ ಅನ್ಸಕತ್ತೈತಿ ಯವ್ವ, ಒಂದು ಕಪ್ ಚಾನಾರ ಮಾಡ್ಕೊಡೆ Parakka. ರಶ್ಮಿ ಇರ್ಬೇಕಾಕಿ ಹೇಳ್ಬೇಕಿಲ್ಲ, ಈಗ ಬುಕ್ಕ ಹಿಡ್ಕೊಂಡು ಓದಾಕ್ ಕುಂತಿದ್ನಿ. ಯವ್ವ ರಶ್ಮಿಗೆ ಹೇಳಿದ್ನವ, ಆಕಿನೂ ಮಕ್ಕೊಂಬಿಟ್ಟ. ಅದ್ರ ಕೈಯಾಗಿನ ಚಾ ಚಲೋ ಆಗಂಗಿಲ್ಲ, ಕಣ್ಣಾ ನೀರಾಗಿರ್ತತಿ, ಅದಕ್ಕೆ ನೀನ ಮಾಡ್ಕೊಡ್ತಾ ಅಂತ ಬಂದೆ. ಅಕ್ಕ ಇದ್ಲ ಅಂದ್ರೆ ಅಕ್ಕಗರಿ ಹೇಳ್ತಿದ್ದೆ, ಅಕ್ಕನೂ ಇಲ್ಲ ಮನ್ಯಾಗ. ತಿಳಿಯರ ನಮ್ಮನ್ ಹೊಡ್ಯಾಕತ್ತತಿ ಯವ್ವ. ನಿಮ್ಮ ಕಾಕನ ಅರಿವಿ ಒಂದು ತೆಕ್ಕಿ ಅದಾವ, ಅವನ್ನ ಇಸ್ತ್ರಿ ಮಾಡ್ಕೊಡ ಅಂತೇಳಿ ಬೇಜಾರಾಕತ್ತ, ನಾವು ಇಸ್ತ್ರಿ ಮಾಡ್ಬೇಕು. ಪಾರವ ಒಂದಿಟ್ಟು ಚಾ ಮಾಡ್ಕೊಟ್ಟು ಒಂದೆರಡು ಇಸ್ತ್ರಿ ಮಾಡ್ಕೊಡ್ತೀವ ನಿಮ್ಮ ಕಾಕನ ಅರ್ವಿನ. ಅದು ಸಣ್ಣವ ಓದ್ಕೊಳೋದು ಭಾಳ ಐತಿ, ನಂಗೆ ಆಗಂಗಿಲ್ಲ. ಆಗಂಗಿಲ್ಲ ಅಂತ ಹೆಂಗಂತ ನೋಡು. ನಮ್ಮ ಪಪ್ಪನ ಅಲ್ಲನ ನಿನ್ನ ಕಾಲೇಜಿಗೆ ಸೇರ್ಸಿದ್ದು? ಈಗ ನಮ್ಮ ಪಪ್ಪನ ಒಂದೆರಡು ಅಂಗಿ ಇಸ್ತ್ರಿ ಮಾಡ್ಕೊಡಕ್ ಆಗಂಗಿಲ್ಲನ? ಈಗ ತನ್ನೆಲ್ಲ ಕಾಲೇಜ್ ಹಚ್ಚೋದಾತಲ್ಲ, ಕೆಲಸ ಮುಗಿದಿಂದ ಒಗದು ಬಿಡುದನ? ನಾ ಏನು ಹಂಗಂದಿಲ್ಲ ರೇನು, ಮಾಡ್ಕೊಡ್ತೀನಿ, ಆದ್ರೆ ಇವತ್ತು ಆಗಂಗಿಲ್ಲ. ಯಾಕಂದ್ರೆ ಇದನ್ನ ಓದ್ ಮುಗಿಸ್ಲೇಬೇಕು ನಾನು. ನಮ್ಮ ಪಪ್ಪ ನಿನಗೋಸ್ಕರ ಇಷ್ಟೆಲ್ಲ ಮಾಡಿದ, ಆದ್ರೂ ಅವ್ರದ್ದು ಒಂದೇ ಒಂದು ಶರ್ಟ್ ಐರನ್ ಮಾಡ್ಕೊಡಕ್ಕಾಗವಲ್ಲಲ್ಲ. ನಿನಗೇನು ಗೊತ್ತೈತಿ? ನಮ್ಮ ಮಮ್ಮಿ ಒಳಗ ನಮ್ಮ ಪಪ್ಪ ಹೇಲ್ ಕುಂತ್ಕೊಂಡು ಆಕಿ ಓದ್ತಾಳ, ಆಕಿನ ಸಾಲಿಗೆ ಹಚ್ಚಂತ ಹೇಳ್ದಲ್ಲೇನ ನಮ್ಮ ಪಪ್ಪ ನಿನ್ ಸಾಲಿಗೆ ಹಚ್ಚಿರೋದು. ಈಗ ನಮ್ಮ ಮಮ್ಮಿ ತಲೆ ನುಸ್ತ ತನ್ನಕತ್ತಾಳ, ಒಂದ್ ಕಪ್ ಚಾ ಮಾಡ್ಕೊಡಕ್ಕಾಗವಲ್ದ ನಿನಗೆ? ಅಯ್ಯ ಭಾಳ ಇದಿರ್ ಬಿಡು ನೀವು, ಭಾಳ ಇದೈತಿ ನಿಮ್ಮ ಹತ್ರ. ಹದ ಇದ್ದಾಗ ಅಷ್ಟ ಕೆಲಸ ಮಾಡಿಸ್ಕೊಳೋದು, ಹಿಂದೆಗಡೆ ಕೈ ಬಿಟ್ಟು ಬರೋದು ಹೌದಿಲ್ಲ? ನಮ್ಮ ಪಪ್ಪ ಮಮ್ಮಿ ಈಗ ಓದ್ಸಾಕತ್ತಲ್ಲೇನ ಬುಕ್ಕ ಹಿಡ್ಕೊಂಡ್ ಕುಂತಿ, ಇಲ್ಲ ಅಂದ್ರ ನೀ ಎಲ್ಲಿ ಓದ್ತಿದ್ದಿ? ಹಂಗೇನಿಲ್ಲ ರೇನು, ತಡಿ ಚಿಗೋ ಮಾಡ್ಕೊಂಬರ್ತೀನಿ. <laughs> ಹಿಂಗ ಹೋಗ್ಬೇಕು ಈಕಿಗೆ. ಮಮ್ಮಿ ಆಕಿ ಓದಾಕ್ ಕುಂತಿದ್ದು ನೋಡಿದ್ರೆ ಮಾತ್ರ ನೀನು ಆಕಿಗೆ ಬೇಷಕ್ ಕೆಲಸ ಹಚ್ಬೇಕು ನೋಡು. ಆಕಿ ನನ್ಕಿನ್ನ ಜಾಸ್ತಿ ಓದಬಾರ್ದು. ಆಕಿ ಏನಾರ ನೋಡಿಲ್ಲ ಪಾಸ್ ಆದ್ಲ ಅಂದ್ರ ಪಪ್ಪ ನಾನು ಬೇಯಾಕ ನಿಂದಿರ್ತಾನ ಮಮ್ಮಿ. ನನ್ನ ಮಗಳಕಿನ ಮುಂದೆ ಹೋಗಾಕ್ ಬಿಟ್ಟಿನೇನು? ಇಲ್ಲ, ನಾನು ಆಕಿನ ತಡಂಬಡಿತೀನ. ಆಕೆ ಏನಾರು ಓದಾಕ್ ಕುಂತ್ಲ ಅಂದ್ರೆ ಆಕೆಗೆ ಹಂಗ ಕೆಲಸ ಹಚ್ಚಿ ಬಿಡ್ತೀನಿ.